Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದ ಹನುಮಾನ್ ನಗರದ ಶ್ರೀ ಅಷ್ಟವಿನಾಯಕ್ ಯುವಕ ಮಂಡಳದ ಪದಾಧಿಕಾರಿಗಳು, ಸದಸ್ಯರು, ಯುವಕರು ಮತ್ತು ಹನುಮಾನ್ ಭಕ್ತರು ಕೂಡಿ ಪ್ರತಿ ವರ್ಷವೂ ಹಿರಣ್ಯಕೇಶಿ ನದಿಯಲ್ಲಿ ಸ್ನಾನ ಮಾಡಿ ಅಲ್ಲಿಂದ ನೀರಿನ ಬಿಂದಿಗೆಯನ್ನು ತುಂಬಿಕೊಂಡು ಕಾಲ್ನಡಿಗೆಯಿಂದ ಜಯಘೋಷ ಹಾಕುತ್ತಾ ಹನುಮಂತನ ಶ್ರೀರಾಮನ ನಾಮಸ್ಮರಣೆ ಮಾಡುತ್ತಾ ನಡೆದುಕೊಂಡು ಬಂದು ಹನುಮಾನ್ ನಗರದಲ್ಲಿರುವ ಹನುಮಾನ ಮಂದಿರದ ಹನುಮಾನ ಮೂರ್ತಿಗೆ ಜಲ ಜಲಾಭಿಷೇಕ ಮಾಡಿ ಭಕ್ತಿ ಸೇವೆಯನ್ನು ಸಮರ್ಪಣೆ ಮಾಡುತ್ತಾರೆ. ಅದೇ ಪ್ರಕಾರ ಅಭಿಷೇಕ, ಮಹಾಪೂಜೆ, ಮಹಾಮಂಗಳಾರತಿ ಭಕ್ತಿಯಿಂದ ನಡೆಯುತ್ತವೆ. ಶನಿವಾರ ಕೊನೆಯ ಶ್ರಾವಣ ಸೋಮವಾರ ಶನಿವಾರ ಇದ್ದ ಕಾರಣ ಸಂಜೆ ಮಹಾಪ್ರಸಾದ ಆಯೋಜನೆ ಮಾಡಲಾಗಿತ್ತು. ಎಲ್ಲ ಭಕ್ತಾದಿಗಳು ಬಂದು ಮಹಾಪ್ರಸಾದವನ್ನು ಸ್ವೀಕರಿಸಿದರು. ಹೀಗೆ ಹನುಮಾನ್ ನಗರದ ಈ ಯುವಕರು ಅತಿ ಭಕ್ತಿಯಿಂದ ಪ್ರತಿ ವರ್ಷವೂ ಈ ಹನುಮಾನ ಸೇವೆಯನ್ನು ಮಾಡುತ್ತಾ ಬಂದಿರುತ್ತಾರೆ. TEJ PRABHU NEWS, Sankeshwar.
Shri Hanuman Nagar Hanuman ಮಂದಿರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಈ ಹನುಮಾನ ದೇವಸ್ಥಾನಕ್ಕೆ ಶಂಕರಲಿಂಗ ದೇವಸ್ಥಾನದಿಂದ ಹೊಳೆಯಲ್ಲಿ ಸ್ನಾನ ಮಾಡಿ ಮಡಿಯಲ್ಲಿ ತೋರು ಕೊಡದಿಂದ ನೀರು ತಂದು ಹನುಮಂತಿಗೆ ನೀರು ಹಾಕುವುದು ಇದು ಪ್ರತಿ ವರ್ಷದಂತೆ ನಡೀತಾ ಇದೆ. ಈ ವರ್ಷವೂ ವಿಜೃಂಭಣೆಯಿಂದ ನಡೀತು. ಅರವತ್ತು ಯುವಕರು ಈ ಕಾರ್ಯಕ್ರಮದಲ್ಲಿ ಸಹಭಾಗಿಯಾಗಿದ್ದರು. ಈ ಶ್ರಾವಣ ಮಾಸದಲ್ಲಿ ಐದು ಶನಿವಾರ ನಾವು ಹನುಮಂತಿಗೆ ನೀರು ಹಾಕುವ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇದು ಸುಮಾರು ವರ್ಷದಿಂದ ನಡೀತಾ ಇದೆ. ಅದೇ ತರ ಈ ವರ್ಷವೂ ವಿಜೃಂಭಣೆಯಿಂದ ನಡೀತಾ ಇದೆ.
ಪವನಸುತ ಹನುಮಾನ್ ನಮಿಸು ನಮಿಸುತ್ತಾ ಪ್ರತಿ ವರ್ಷದಂತೆ ಈ ವರ್ಷವೂ ಹನುಮಾನ್ ಮಂದಿರಕ್ಕೆ ನೀರು ಹಾಕುವುದು ವಿಜೃಂಭಣೆಯಿಂದ ಆಚರಿಸಲಾಯಿತು. ಇದು ಕೊನೆಯ ಶನಿವಾರ ಆದ್ದರಿಂದ ಈ ಶನಿವಾರ ಹೆಚ್ಚು ಯುವಕರು ಭಾಗವಹಿಸಿದ್ದರಿಂದ ಈ ಪೂಜೆಯನ್ನು ಯಶಸ್ವಿಯಾಗಿ ಗೊಳಿಸಲಾಯಿತು. ಹಾಗೂ ಮುಂದಿನ ವರ್ಷವೂ ಇದೇ ಥರ ಎಲ್ಲ ಯುವಕರು ಸಹಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಳ್ಳಬೇಕಂತ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ ಎಲ್ಲರ ಹತ್ತಿರ. ದೇವರ ಕಕ್ಷದಿಂದ ಎಲ್ಲರೂ ವರ್ಷ ವರ್ಷ ಹೀಗೆ ಮುಂದೆ ಸಾಗುವಂಥದ್ದು ಆಗಲಿ ಅಂತ ನಾನು ದೇವರಲ್ಲಿ ಬೇಡಿಕೊಳ್ಳುತ್ತೇನೆ.
महाराज की जय। श्री काड सिद्धेश्वर महाराज की जय। श्री पवन सुत हनुमान की जय।
ಜೈ ಶ್ರೀರಾಮ್, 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 ಜೈ ಶ್ರೀರಾಮ್. ಶಂಭೋ ಹರ ಹರ ಶಂಭೋ ಹರ ಹರ.
ಜೈ ಶ್ರೀರಾಮ್. ಪವನ ಪುತ್ರ ಹನುಮಾನ್ की जय। काशी विश्वनाथ की जय। गौ माता की
ಜೈ ಶ್ರೀರಾಮ್, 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 ಜೈ ಶ್ರೀರಾಮ್. ಹನುಮಾನ್ ಕಿ, ವಾಯುಪುತ್ರ ಹನುಮಾನ್ ಕಿ. ಹರ ಹರ ಜೈ ಶ್ರೀರಾಮ್, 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 ಜೈ ಶ್ರೀರಾಮ್.